ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ವೈಫು ಕಲ್ಟಿಗೆ ಬಂದಿದ್ದೀವಿ. ಕಲ್ಟಲ್ಲಿ ನಾನು ಇವತ್ತು ಎಕ್ಸಸೈಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ವೈಫ್ ಕರ್ಕೊಂಡು ಕಲ್ಟ್ ಫಿಟ್ಟಿಗೆ ಬಂದಿದ್ದೀನಿ ಇವತ್ತು. ಲಿಫ್ಟ್ ಬಂತು, ಇವಾಗ ಹೋಗ್ತಾ ಇದ್ದೀನಿ ನೋಡಿ. ಫೋರ್ತ್ ಫಿಫ್ತ್ ಫ್ಲೋರಲ್ಲಿದೆ ಅದು. ತುಂಬ ದಿನ ಆಯಿತು ಮೆಂಬರ್ಶಿಪ್ ತೊಗೊಂಡಿದ್ದೀನಿ, ಒಂದು ವರ್ಷ ಆಯಿತು ನೋಡಿ. ಆಲ್ರೆಡಿ ಯೂಸೇ ಆಗ್ತಾ ಇರಲಿಲ್ಲ ಅದು. ಹೋಗಬೇಕು ಹೋಗ್ಬೇಕಂತಿದ್ದೀವಿ. ಸಂಡೇ ಹೊತ್ತು ಹೋಗ್ಬಿಟ್ಟು ಸ್ವಲ್ಪ ಮಾಡಿಬಿಟ್ಟು ಬರೋಣ ಅಂತ. ಅಲ್ಲೇನಂದರೆ ನಂಗೆ ಕಲ್ಟಲ್ಲಿ ಡಂಬಲ್ಸ್ ಪ್ಲೇಟ್ಸ್ ಪ್ಲೇಟ್ಸ್ ತುಂಬ ಇಷ್ಟ ನನಗೆ. ಕಲರ್ ಪ್ಲೇಟ್ಸ್, ಬಂಪರ್ ಪ್ಲೇಟ್ಸ್ ಇದೆ ಅಲ್ಲಿ, ಒಂಥರ ಚೆನ್ನಾಗಿದೆ. ಅವತ್ತು ಅವತ್ತು ಹೋಗ್ಬಿಟ್ಟು ಸ್ಕ್ವಾಟ್ ಮಾಡೋಣ ಅಂತ ಇದ್ದೀನಿ ಅಲ್ಲಿ. ಸೂಪರ್ ಸ್ಕ್ವಾಟು ಒಂದು ಹೆವಿ ಹೊಡೆದು ಬಿಸಾಕ್ಬಿಟ್ಟು ಬರೋಣ ಅಂತ. ನಿಮ್ಗೆ ಎಷ್ಟು ಸ್ಟ್ರೆಂತ್ ಇದೆಯೋ ಅಷ್ಟು ಮಾಡಬೇಕು. ಇದೆ ನೋಡಿ ಕಲ್ಟ್ ಶ್ರೀನಿವಾಸಪುರ, ಇಲ್ಲೇ ಜೆ ಎಸ್ ಎಸ್ ಕಾಲೇಜ್ ಇದೆಯಲ್ಲ ಅಲ್ಲಿ. ವಾರ್ಮಪ್ ಸ್ಟಾರ್ಟ್ ಮಾಡಿದ್ದೀನಿ. ಲೈಟಾಗಿ ಫ್ರೀ ಮಾಡ್ಕೊಂಡು, ಲೈಟ್ ಫ್ರೀ ಮಾಡಿಕೊಂಡು, ಹಿಪ್ ಹಿಪ್ ಮೊಬಿಲಿಟಿ ಸ್ವಲ್ಪ ಸ್ವಲ್ಪ ಫ್ರೀ ಎಲ್ಲ ಮಾಡ್ಕೊಂಡು, ಹಿಪ್ ಎಲ್ಲ ಜಾಯಿಂಟ್ಸ್ ಎಲ್ಲ ಸ್ವಲ್ಪ ಲೈಟಾಗಿ ಫ್ರೀ ಎಲ್ಲ ಮಾಡ್ಕೊಂಡು ಸ್ಟಾರ್ಟ್ ಮಾಡ್ತೀನಿ ಇವಾಗ. ಯಾರೋ ವೆಯ್ಟ್ಸ್ ಇಟ್ಟು ಹಾಗೆ ಇಟ್ಟಿದ್ದರು, ಮಾಡೋಣ ಅಂತ ಹಂಗೆ ಒಂದು ಪ್ಲೇಟ್ ಆ ಕಡೆ ಒಂದು ಜಾಸ್ತಿ ಇತ್ತು, ಒಂದು ಸ್ವಲ್ಪ ತೆಗೆದು ಎರಡು ಅಡ್ಜಸ್ಟ್ ಮಾಡ್ಕೊಂಡು ಎಷ್ಟಿದೆ ಅಂತ ನೋಡ್ಕೊಂಡು ಸ್ಟಾರ್ಟ್ ಮಾಡಿದೆ ನೋಡಿ. ವಾರ್ಮಪ್ ಆರಾಮಾಗಿ ಹೊಡಿತಾ ಇದೆ, ಮಾಡಿದೆ. ಮಾಡಿಬಿಟ್ಟು ನೆಕ್ಸ್ಟ್ ಹೋಗ್ತೀನಿ ಇವಾಗ. ನೆಕ್ಸ್ಟ್ ನಿಧಾನ ಆ್ಯಡ್ ಮಾಡೋಣ ಅಂತ. ಅಲ್ಲಿಂದ ಒಂದು ಟ್ವೆಂಟಿ ಫೈವ್ ಟ್ವೆಂಟಿ ಫೈವ್ ಎರಡು ಎತ್ತಾಕೊಂಬಂದೆ ಆ ಕಡೆಯಿಂದ. ಎತ್ತಾಕೊಂಡು ಆ ಕಡೆ ಹಾಕಿ ಆ್ಯಡ್ ಮಾಡಿ ನೆಕ್ಸ್ಟ್ ಸ್ಟಾರ್ಟ್. ಫಿಫ್ಟಿ ಪ್ಲಸ್ ಒಂದು ಎಲ್ಲೋ ಇದೆ, ಒಂದು ಫಿಫ್ಟೀನ್ ಕೆ ಜಿ ಇದೆ. ಫಿಫ್ಟಿ ಪ್ಲಸ್ ಒಂದು ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ಇದೊಂದು ಒಂದು ಟೆನ್ ರೆಪ್ಸ್ ಮಾಡ್ತೀನಿ. ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಮಾಡಬೇಕು ನೋಡಿ. ನನಗೆ ಯೂಶ್ವಲಿ ಮಾಡಿದ್ದೀನಿ ಅದರಲ್ಲಿ ಒಂದು ಟೂ ಫಿಫ್ಟಿ ಗಂಟೆ ಮಾಡಿದ್ದೀನಿ. ಇವತ್ತೊಂದು ಟೂ ಟೆನ್ ಮಾಡೋಣ ಅಂತಿದ್ದೀನಿ. ತಿರ್ಗಾ ಆ್ಯಡ್ ಮಾಡಿದ್ದೀನಿ ಮತ್ತೆ ಒಂದು ತಿರ್ಗಾ ಒಂದು ಟ್ವೆಂಟಿ ಟ್ವೆಂಟಿ ಈಚ್ ಸೈಡು, ಆ ಕಡೆ ಟ್ವೆಂಟಿ ಈ ಕಡೆ ಟ್ವೆಂಟಿ, ಮತ್ತೆ ಆ್ಯಡ್ ಮಾಡ್ಕೊಂಡು ಮತ್ತೆ ಸ್ಟಾರ್ಟ್ ಮಾಡಿದೆ. ಹಾಗೆ ಸ್ಟಾರ್ಟ್ ಆಯಿತು. ಒಂದು ನಾಲ್ಕೈದು ರೆಪ್ಸ್, ಒಂದು ಏಯ್ಟ್ ರೆಪ್ಸ್ ಮಾಡ್ತೀನಿ ಅನ್ಕೊತೀನಿ. ನಿಮ್ಮ ಕಂಫರ್ಟಬಲ್ ಎಷ್ಟಾಗುತ್ತೋ ಅಷ್ಟು ಮಾಡಬೇಕು, ಬಟ್ ಕೇರ್ಫುಲ್ಲಾಗಿ ಮಾಡಬೇಕು, ನೀಟಾಗಿ ಮಾಡಬೇಕು. ಇದು ಪ್ಲೇಟ್ಸ್ ಕೂಡ ನನಗೆ ತುಂಬ ಖುಷಿ. ವೈಫ್ ಕೇಳ್ತಾಯಿದ್ಳು ಏನಕ್ಕೆ ಸುಸ್ತಾಯ್ತಾ ಅಂದ್ಲು.
ಏನಾಯ್ತಮ್ಮ? ಭಾಳ
ಹಾರ್ಟ್ ರೇಟ್ ನೋಡಿ, ಲೆಗ್ ಮಾಡ್ದಾಗಿದೆಯಲ್ಲ ಹಾರ್ಟ್ ರೇಟ್ ಲೆವೆಲ್ ನೋಡಿ ಎಷ್ಟು ಪಂಪ್ ಆಗುತ್ತೆ ಅಂದರೆ ಬ್ಲ ನಿಮ್ಮ ಬ್ಲಡ್ ಪ್ರೆಷರು ಮೋರ್ ದನ್ ನಿಮಗೆ one eighty, one sixty, one sixty, one twenty, one one sixty, one fifty, one ninety ಗಂಟೆ ಹೋಗ್ಬಿಡುತ್ತೆ ನಿಮ್ಮ ಹಾರ್ಟ್ ರೇಟ್ ಲೆವೆಲ್. ಅದನ್ನು ಟೂ ಟ್ವೆಂಟಿ ಮೈನಸ್ your ಕ್ಯಾ ಏಜ್ನ ಕ್ಯಾಲ್ಕುಲೇಟ್ ಮಾಡಿಕೊಂಡು ಒಂದು seventy percent eighty percent train ಮಾಡಿದ್ರೆ ಓಕೆ. ನೋಡ್ಕೋಬೇಕು, ನಿಮ್ಮ ಟ್ರೈನರ್ ಹೇಳ್ತಾರೆ ಎಷ್ಟು ಹಾರ್ಟ್ ರೇಟ್ ಲೆವೆಲ್ ಅಂದರೆ ನಿಮ್ಮ ಒಂದು ಅದೇ ಅನಾಲಿಸಿಸ್ ಮಾಡಬೇಕು. ನಿಮ್ಮ ಕಂಫರ್ಟಬಲ್ ಹಾರ್ಟ್ ನನಗೆ ನೋಡ್ತಾ ಇದ್ದೆ. ಯೂಶ್ವಲಿ ಲೆಗ್ ಮಾಡೋದಾಗಿದೆ ನೋಡಿ ಹಾರ್ಟ್ ರೇಟ್ ಲೆವೆಲ್ ಬಗ್
ಕೂಡ ಕ್ರಾಸ್ ಆಗಿದೆ.
ನಿಮ್ಮ ಹಾರ್ಟ್ ರೇಟ್ ಲೆವೆಲ್ ನೋಡಿ ತುಂಬ ಹೈ ಹೋಗ್ಬಿಡುತ್ತೆ ನೋಡಿ. ಅದಕ್ಕೆ ನಿಮ್ಗೆ ಕಂಫರ್ಟಬಲ್ ಆಗಿ ಮಾಡಬೇಕು. ಆಮೇಲೆ ಬ್ರೇಕ್ ತೊಗೋಬೇಕು, ನಿಧಾನ ಬ್ರೀದ್ ಇನ್ ಬ್ರೀದ್ ಔಟ್ ಮಾಡ್ಕೊಂಡು ಕಂಫರ್ಟಬಲ್ ಮಾಡಬೇಕು. ತಿರ್ಗಾ ಕೌಂಟ್ ಮಾಡಿದೆ, ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡೋಣ ಅಂತ ತಿರ್ಗಾ ಆ್ಯಡ್ ಮಾಡಿದೆ, ನೋಡಿ ಎಷ್ಟಾಗುತ್ತೆ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ಸ್ವಲ್ಪ ನೀರು ಕುಡಿದು ತಿರ್ಗಾ ಸ್ಟಾರ್ಟ್ ಮಾಡ್ತೀನಿ, ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ ಅಂದ್ಬಿಟ್ಟು ಕೂತ್ಕೊಂಡಿದ್ದೀನಿ. ನೀರು ಕುಡ್ಕೊಂಡು ಕೂತ್ಕೊಂಡು ನೀರು ಕುಡಿಬೇಕು ನೋಡಿ. ಅದು ಕೂತ್ಕೊಂಡು ಯಾರು ನೀರು ಯಾಕೆ ಕುಡಿಬೇಕಂತ ಹೇಳ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ತಿರ್ಗಾ ಈ ಕಡೆ ಟೆನ್ ಆ ಕಡೆ ಟೆನ್ ಆಯಿತು. ತಿರ್ಗಾ ಆ್ಯಡ್ ಮಾಡ್ತೀನಿ ಇವಾಗ. ನೀವು ಒಂದು ಒನ್ ನೈಂಟಿ ಆಗಿದೆ ಅನ್ಕೊತೀನಿ. ಸ್ಟಾರ್ಟ್ ಮಾಡ್ತೀನಿ. ಇದೊಂದು ಒಂದು six to seven. Yes good body, yes ಆಗುತ್ತೆ ಲಿಂಗು, ಆಗುತ್ತೆ ಆಗುತ್ತೆ. ನನಗೆ ನಾನೇ ಮೋಟಿವೇಟ್ ಮಾಡ್ಕೊತಾ ಇದ್ದೀನಿ. ಎಸ್ ಎಸ್ ಆಗುತ್ತೆ ಆಗುತ್ತೆ ಆಗುತ್ತೆ, come on. Yes good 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 super. ಇದೊಂದು ನೋಡಿ, ಇದು ತುಂಬ ಕಷ್ಟ. ಒಂದೇ ಕಾಲಲ್ಲಿ ಕಂಪ್ಲೀಟ್ ಬಾಡಿ ವೇಟ್ನ ಇಟ್ಕೊಳ್ಳೋದು ತುಂಬ ಕಷ್ಟ. ಅದಕ್ಕೆ ಆಮೇಲೆ ಟೂ ಟೆನ್ ಮಾಡಿದಾಗ ವೈಫ್ನ ಕರೆದೆ, ಅಮ್ಮ ಬಾಮ್ಮ ಇಲ್ಲಿ ಬಂದುಬಿಟ್ಟು ಜಸ್ಟ್ ಇದು ಹಿಂಗೆ ಹ್ಯಾ ಕೆಳಗಡೆ ಇದೆ ಅದು, ಜಸ್ಟ್ ಹೋಲ್ಡ್ ಮಾಡಮ್ಮ ಅಂದೆ. ಆಮೇಲೆ ಬಂದು ತಿರ್ಗಾ ಮಾಡ್ತಾಳೆ. ಇವಾಗ ಒಂದು ಟೂ ಟೆನ್ ಆ್ಯಡ್ ಮಾಡಿದ್ದೀನಿ ನೋಡಿ, ಆ ಕಡೆ ಮತ್ತು ಈ ಕಡೆ. ಸಾರಿ, ಈ ಕಡೆ ಟೂ ಒನ್ ಟೆನ್ ಇದೆ, ಆ ಕಡೆ ಒಂದು ಒನ್ ಟೆನ್ ಇದೆ. ಸಾರಿ, ಈ ಕಡೆ ಒನ್ not five ಇದೆ, ಆ ಕಡೆ ಒನ್ not five ಇದೆ. ಟೋಟಲ್ ಒಂದು ಟೂ ಟೆನ್ ಮಾಡಿದ್ದೀನಿ. ಒಂದು ಸಿಕ್ಸ್ ರೆಪ್ಸ್ ಮಾಡ್ತೀನಿ. <laughs> ವೈಫ್ ಏನು ಪಂಪ್ ಮಾಡ್ತಾ ಇದೆಯಾ ಅಂತ ಹೇಳ್ತಾರೆ. ಸ್ಟಾರ್ಟ್ ಮಾಡ್ತೀನಿ ಇವಾಗ. Yes Lingu, you can do it, ಆಗುತ್ತೆ. ಎಸ್, ಕರೆಕ್ಟ್ ಪೊಸಿಷನ್ ನಿಂತ್ಕೊಂಡು ನೀಟಾಗಿ breathe in down, breathe out up, breathe in down, breathe out up. ಮೇಲೆ ಬಂದಾಗ ಕಂಪ್ಲೀಟ್ ನಿಮ್ಮ ಗ್ಲೂಟ್ಸ್ನ ಸ್ಕ್ವೀಸ್ ಮಾಡ್ಬೇಕು ನೋಡಿ. ಗ್ಲೂಟ್ ಸ್ಕ್ವೀಸ್ ಮಾಡ್ಬೇಕು. ಕೆಳಗೆ ಹೋದಾಗಿದೆಯಲ್ಲ ಗ್ಲೂಟ್ಸು ಹ್ಯಾಮ್ಸ್ಟ್ರಿಂಗ್ ಫುಲ್ ಸ್ಟ್ರೆಚ್ ಆಗುತ್ತೆ. ಮೇಲೆ ಬಂದಾಗ ನಿಮ್ಮ ಗ್ಲೂಟ್ಸ್ ಮತ್ತು ಕ್ವಾಡ್ರಿಸೆಪ್ ಮಸಲ್ ಅವಾಗೆ ವರ್ಕ್ ಆಗುತ್ತೆ ನೋಡಿ. ಎಸ್, ಇವಾಗ ವೈಫ್ ಬರ್ತಾಳಮ್ಮ, ಅಮ್ಮ ಆಯಿತು ಸಾಕಮ್ಮ ಅಂತ. ಆಯ್ತು ಎಸ್ ಅಮ್ಮ ಆಗೋಯ್ತು ಬಿಡಮ್ಮ ಅಂದೆ. ಬಂದುಬಿಟ್ಟು ಅದು ಲಾಕ್ ಮಾಡ್ತಾಳೆ. ಎಸ್, ಮತ್ತೆ ಹಾರ್ಟ್ ರೇಟ್ ಲೆವೆಲ್ ನೋಡಿ ಪಂಪ್ ಆಗ್ತಾ ಇದೆ ಅಂತ ಇದ್ದೀನಿ. ವೈಫು ಏನಾಯ್ತಮ್ಮ, ಏನಾಗಿಲ್ಲ ಕೂತ್ಕೊ ಕೂತ್ಕೊ ಅಂತ ಹೇಳ್ತೀನಿ. ಪ್ಲೇಟ್ ನೋಡ್ಕೊಂಡು ಕೂತ್ಕೊಂಡೆ. ಪ್ಲೇಟು ವೈಫ್ ಕೇಳ್ತಾ ಇದ್ದಾನೆ ಏನು ಮಾಡ್ತಾ ಇದೆಯೋ ಅಂತ. ಸ್ಪೆಷಲ್ ಟ್ರೈನರ್ ನೋಡಿ ಈ ಥರ ಎಲ್ಲ ಕೂತ್ಕೊಂಡು ಪ್ಲೇಟ್ಸ್ ನೋಡ್ತಾ ಇದ್ದೆ ನೋಡಿ. ಅಪ್ಪ ಎಷ್ಟು ಮಾಡಿದೆ. ಯಾವಾಗಲೂ ಟ್ರೈನರ್ಸ್ ನೋಡಿ ಎಕ್ವಿಪ್ಮೆಂಟ್ಸ್ ಜೊತೆ ಪ್ಲೇಟ್ಸ್ ಜೊತೆ ತುಂಬ ಬಾಂಡಿಂಗ್ ಅವ್ರದ್ದು. ಅದ್ರ ಜೊತೆಗೆ ತುಂಬ ಮಾತಾಡ್ತಾರೆ. ಆಮೇಲೆ ಸ್ವಲ್ಪ ನೀರು ಕುಡ್ಕೊಂಡು, ನೀರು ತುಂಬ ಬಾಟ್ಲಲ್ಲಿ ನೀರು ಖಾಲಿ ಆಗಿತ್ತು, ನೀರು ತುಂಬ್ಕೊಂಬರೋಣ ಅಂತ ಆ ಕಡೆ ಹೋದೆ. ಕಲ್ಟು ತುಂಬ ಚೆನ್ನಾಗಿದೆ ನೋಡಿ, ಇಲ್ಲಿ ಎಷ್ಟು ದೊಡ್ಡದಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ನೀರು ತುಂಬ್ಕೊಂಬರ್ತೀನಿ, ಬರ್ತಾ ಇದ್ದೇನೆ.
ಎಸ್, ಕಾಲೆಲ್ಲ ನೋವು. ಆಮೇಲೆ ಇನ್ನೊಂದು ನೋಡಿ, ಏನಂದರೆ ಡಿಸಿಪ್ಲಿನ್ ತುಂಬ ಇಂಪಾರ್ಟೆಂಟ್ ನೋಡಿ. ಡಿಸಿಪ್ಲಿನ್ ಏನಂದರೆ, ಯೂಶ್ವಲಿ ವೆಯ್ಟ್ಸ್ ಮಾಡಿದ ಮೇಲೆ ತುಂಬ ಜನ ಎತ್ತಿಕಲ್ಲ.
ರೀಪ್ಲೇಸ್ ಮಾಡೋದಂತ ಡಿಸಿಪ್ಲಿನ್ ಅನ್ನೋದು ನೋಡು,
ನಿಮಗೆ ಸ್ಟ್ರೆಂತ್ ಇದೆ ಅಂದಮೇಲೆ ಹೆವಿ ವೆಯ್ಟ್ಸ್ ಮಾಡ್ತೀರ ಅಂದಮೇಲೆ ಮಾಡ್ತೀರಲ್ವ, ಅದ್ರ ಜೊತೆಗೆ ವೆಯ್ಟ್ಸ್ ಕೂಡ ಎತ್ತಬೇಕು ನೀವು.
ಇಂಪಾರ್ಟೆಂಟ್ ನೋಡು. ಯೂಸ್ ಮಾಡೋದು
ತುಂಬ ಜನ ನೋಡಿ ಅಲ್ಲಿ ವೆಯ್ಟ್ಸ್ ಹಂಗೆ ಬಿಟ್ಟಿದ್ದಾರೆ, ಈ ಕಡೆ ನೋಡಿದ್ರೆ ಇಲ್ಲಿ ನೋಡಿದ್ರೆ ವೆಯ್ಟ್ಸ್ ತುಂಬ ಬಿಟ್ಬಿಟ್ಟಿದ್ದಾರೆ.
ನೋಡಿ, ಇವ್ರು ಯೂಸ್ ಮಾಡ್ತಾರೆ ನೋಡಿ, ಇವೆಲ್ಲ ತೆಗಿಬೇಕು, ಇಲ್ಲೆಲ್ಲ ಯೂಸ್
ಬೇಸಿಕ್ ನೋಡಿ, ನಾನು ಹೇಳೋದು ಯಾವಾಗಲೂ ಏನಂದರೆ ಬೇಸಿಕ್ ನೀವು ಯಾವುದು ಏನು ಯೂಸ್ ಮಾಡಿರ್ತೀರೋ ಅದನ್ನ ಹೋಗಿ ತಿರ್ಗಾ ವಾಪಸ್ ಇಡಬೇಕು.
ಡಿಸಿಪ್ಲಿನ್ ತಾನೆ.
ತುಂಬ ಜನ ವೆಯ್ಟ್ಸ್ ಇಡೋದೇ ಇಲ್ಲ ನೋಡಿ. ಅದಕ್ಕೆ ಹೇಳ್ತಾ ಇದ್ದೆ, ವೈಪ್ ಎಲ್ಲ ತೆಗ್ದೆ, ಎಲ್ಲ ತೆಗೆದು ತೆಗೆದು ಆ ಕಡೆ ಈ ಕಡೆ ಎಲ್ಲೆಲ್ಲಿ ಖಾಲಿ ಇದೆ ಅಲ್ಲಿ ತುಂಬಿಟ್ಟೆ, ಎಲ್ಲ ತೆಗೆದು ಹಾಕ್ದೆ ನೋಡಿ, ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ತೆಗೆಯೋದು ನೋಡಿ. ತೆಗೆಯೋದು ಒಂದು ಒಳ್ಳೆ ಎಕ್ಸಸೈಸು, ವೆಯ್ಟ್ಸ್ ಹಾಕೋದು ಒಂದು ಒಳ್ಳೆ ಎಕ್ಸಸೈಸು, ತೆಗೆಯೋದು ಒಂದು ಒಳ್ಳೆ ಎಕ್ಸಸೈಸ್ ನೋಡಿ. ತೆಗೆದು ಎಲ್ಲ ಕಡೆ ಇಡಬೇಕಲ್ಲ ನೋಡಿ, ಎಲ್ಲ ನೋಡಿ ಅಲ್ಲಿ ಹೆಂಗೆ ಬಿಟ್ಟಿದ್ದಾರೆ. ತುಂಬ ಜನ ಮಾಡ್ತಾರೆ, ಮಾಡೋದಲ್ಲ, ಆಮೇಲೆ ತೆಗೆಯೋದು ಅದು ಅದು ತುಂಬ ಇಂಪಾರ್ಟೆಂಟ್ ನೋಡಿ.
ಇವಳು ನೋಡಿ ಇದನ್ನ ವೆಯ್ಟ್ಸ್ ಎತ್ತೀನಿ ಅಂತಾಳೆ, ನಾನು ಹೇಳ್ತಾ ಇರೋದು ಇದನ್ನ ಎತ್ತಬೇಡ, ಇಲ್ಲ ಇದನ್ನ ಎತ್ತು, ಇದನ್ನ ಎತ್ತು, ತೆಗಿ ನೋಡೋಣ, ಬಾ ಇಲ್ಲಿ ಬಾ, ತೆಗಿ ಇಲ್ಲಿ ಬಾ ಅಮ್ಮ, ಇಲ್ಲಿ ಬಾ, ತೆಗಿ ನೋಡೋಣ.
ಆಮೇಲೆ ವೈಫ್ ಹೇಳ್ತಾಯಿದ್ರು ನಾನು ತೆಗಿತೀನಿ ನಾನು ತೆಗಿತೀನಿ ಅಂತ. ನಾನು ಹೇಳಿದೆ ಇಲ್ಲಿ ತೆಗಿಬೇಡಮ್ಮ ನೀನು, ಇಲ್ಲೇ ಒಂದು ಚಿಕ್ಕದು ಇದು ತೆಗಿ ಅಂತ ನಾನು ಹೇಳಿದೆ. ಅವಳು ಅದಕ್ಕೆ ನಗ್ತಾಳೆ, ನಾನು ಟ್ರೈ ಮಾಡ್ತೀನಿ.
ಹುಷಾರು, ಬೇಡ ಬಿಡು,
ಲೆಗ್ ಎಕ್ಸಸೈಸ್ ಆಯಿತು, ತಿರ್ಗಾ ಚೆಸ್ಟ್ ಒಂದು ಸ್ವಲ್ಪ ಮಾಡೋಣ ಅಂತ ತುಂಬ ದಿನ ಆಗಿತ್ತು, ಮಾಡೇ ಇರಲಿಲ್ಲ. ಎಷ್ಟಾಗುತ್ತೆ ಅಂತ ನೋಡಿದೆ, ಏನೋ ಒಂದು ಸ್ವಲ್ಪ ಟ್ರೈ ಮಾಡಿದೆ. ಅನ್ಕಂಫರ್ಟಬಲ್ ಆದಾಗ ಬಿಟ್ಬಿಡ್ಬೇಕು ನೋಡಿ ನೀವು. ಆ ಕಡೆ ಒಂದು ಟ್ವೆಂಟಿ ಫೈವ್, ಈ ಕಡೆ ಒಂದು ಟ್ವೆಂಟಿ ಫೈವ್ ಹಾಕ್ಕೊಂಡೆ, ಸ್ಟಾರ್ಟ್ ಮಾಡಿದೆ. ಸ್ವಲ್ಪ ವಾರ್ಮಪ್ ಮಾಡಾದಮೇಲೆ ಮಾಡಿದೆ ಒಂದು ಫೋರ್ ಫೈವ್ ರೆಪ್ಸು, ಎಷ್ಟಾಗುತ್ತೆ ಅಷ್ಟೇ ಅಂದ್ಬಿಟ್ಟು ಮಾಡಿದೆ. Yes, good. ಆಮೇಲೆ ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡೋಂತ ಸ್ಟಾರ್ಟ್ ಮಾಡ್ತೀನಿ. ಆ್ಯಡ್ ಹಾಕ್ತೀನಿ ಒಂದು ಸ್ವಲ್ಪ ಹತ್ತು, ಈ ಕಡೆ ಒಂದು ಫೈವ್ ಆ ಕಡೆ ಒಂದು ಫೈವ್ ಹಾಕ್ತೀನಿ. ಇವಾಗ ಫೈವ್ ಫೈವ್ ಆ್ಯಡ್ ಮಾಡೋಣ ಅಂತ ಟ್ರೈ ಮಾಡಿದೆ. ಫೈವ್ ಫೈವ್ ಆ್ಯಡ್ ಮಾಡಿಬಿಟ್ಟು ಟ್ರೈ ಮಾಡಿದೆ, ಮಾಡ್ತೀನಿ. ಒಂದು ಟೂ ರೆಪ್ಸ್ ಆಗುತ್ತೆ ನೋಡಿ. ಟೂ ರೆಪ್ಸ್ ಆದಮೇಲೆ ಸ್ಟಾಪ್ ಮಾಡಿಬಿಡ್ತೀನಿ. ಅಂದರೆ ನಿಮಗೆ ಯಾವಾಗ ಒಂದು ರೆಪ್ಸ್ ಅನ್ಕಂಫರ್ಟಬಲ್ ಆಗುತ್ತೋ ಬಿಟ್ಬಿಡ್ಬೇಕು ನೋಡಿ. ನನಗೆ ಅದು ತುಂಬ ಸ್ಟ್ರಗಲ್ ಆಯಿತು, ಅದು ಕಷ್ಟ ಆಯ್ತು ನನಗೆ ಅದು. ನಿಮಗೆ ಕಷ್ಟ ಆದಾಗ ಬಿಟ್ಬಿಡ್ಬೇಕು ನೋಡಿ, ಅದು ಮುಂದೆ ಹೋಗೋಕೆ ಹೋಗ್ಬಾರ್ದು, ತುಂಬ ಕಷ್ಟ ಆಗ್ಬಿಡುತ್ತೆ.
ಸ್ಟ್ರಗಲ್ ಆಯ್ತಲ್ಲ, ತುಂಬ ದಿನ ಆಯ್ತಲ್ಲ, ಕಷ್ಟ ಆಯ್ತು ನೋಡು, ಆಗ್ಲಿಲ್ಲ ಅದು ನನ್ಗೆ ಗೊತ್ತಾಗತ್ತೆ, ಅದು ಅನ್ಕಂಫರ್ಟಬಲ್ ಫೀಲ್ ಆಯ್ತು.
ಅದು ಬಿಟ್ಬಿಟ್ರೆ ಸೂಪರ್ ನೀವು. ತಿರ್ಗಾ ನಾನು ಈಗ ಅಯ್ಯ ಮಾಡೇ ಮಾಡ್ತೀನಿ ಅಂದರೆ ತುಂಬ ರಿಸ್ಕಿ ಜಾಸ್ತಿ ನೋಡಿ, ಅದಕ್ಕೆ ಬಿಟ್ಬಿಡ್ಬೇಕು.
ಅದೇ ನೋಡಮ್ಮ, ನಿಮ್ಗೆ ಯಾವಾಗ ಅನ್ಕಂಫರ್ಟಬಲ್ ಆಗುತ್ತೆ ಬಿಟ್ಬಿಡ್ಬೇಕು, ಅದು ರಿಸ್ಕ್ ಜಾಸ್ತಿ.
ನಿಮಗೆ ಅನ್ಕಂಫರ್ಟಬಲ್ ಆಯ್ತು ಅಂದ್ಕೊಳ್ಳಿ, ಸ್ಟಾಪ್ ಮಾಡ್ಬಿಡಿ, ನೆಕ್ಸ್ಟ್ ಹೋಗಲೇಬಾರ್ದು. ತಿರ್ಗಾ ಹಂಗೆ ಅದನ್ನೇ ಎತ್ತಾಕೊಂಡು ಇವಾಗ ಡೆಡ್ ಲಿಫ್ಟ್ ಮಾಡೋಣ ಅಂತ ಆ ಕಡೆ ಎತ್ತಾಕೊಂಡು ಬರ್ತೀನಿ ಇದನ್ನು. ಎಸ್, ಸ್ಟಾರ್ಟ್ ಮಾಡ್ತೀನಿ. ಈ ಈ ಪ್ಲೇಟ್ಸ್ಗಳು ನೋಡಿ ಅದರಲ್ಲಿ ಲೆಗ್ ಮಾಡಿಬಿಟ್ಟಿದೆ, ಸಾಕಾಗ್ಬಿಟ್ಟಿತ್ತು ತೆಗೆದು ಹಾಕೋಕ್ಕೆ. ಎಸ್, ತೆಗೆದೆ ಎಲ್ಲ ಹಾಕಿದೆ. ತಿರ್ಗಾ ಒಂದು ಮಾಡ್ತೀನಿ.
ಸ್ಟಾರ್ಟ್ ಮಾಡ್ತೀನಿ, ಒಂದು ಟ್ವೆಂಟಿಯಿಂದ ಸ್ಟಾರ್ಟ್ ಆಗುತ್ತೆ. Sorry, twenty five twenty five ಇದೆ ಅದು ರೆಡ್ ಕಲರ್ ಪ್ಲೇಟು, ಪ್ಲಸ್ ಅದೊಂದು ಟ್ವೆಂಟಿ ಕೆ ಜಿ ಯೂಸಲಿ ಬಾರಡಿ ಇರುತ್ತೆ. ಮಾಡಿದೆ. ನೆಕ್ಸ್ಟ್ ಇದನ್ನು ಟ್ವೆಂಟಿ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ತೀನಿ. ಈ ವೆಯ್ಟ್ಸ್ಗಳು ಹಾಕೋದು ನೋಡಿ ಕಂಫರ್ಟಬಲ್ ಆಗಿರುತ್ತೆ. ಅದು ಸ್ಟ್ಯಾಂಡ್ ಇದೆ ನೋಡಿ, ಅದು ಕರೆಕ್ಟಾಗಿರುತ್ತೆ. ಸ್ಟ್ಯಾಂಡ್ ಯೂಸ್ ಮಾಡಿದ್ರೆ ನೀಟಾಗಿ ನೀವು ಆ್ಯಡ್ ಮಾಡ್ಬೋದು ವೆಯ್ಟ್. ಸೂಪರ್. ತಿರ್ಗಾ ಒಂದು ಇದೊಂದು ಎಷ್ಟು twenty twenty five twenty five fifty, ಆ ಕಡೆ ಫಿಫ್ಟಿ, ಒಂದು ಹಂಡ್ರೆಡು ಪ್ಲಸ್ ರಾಡ್ ಒಂದು ಒನ್ ಟ್ವೆಂಟಿ ಟ್ರೈ ಮಾಡ್ತೀನಿ ನೋಡೋಣ ಎಷ್ಟಾಗುತ್ತೆ ಅಂದ್ಬಿಟ್ಟು. ಆಲ್ರೆಡಿ ಲೆಗ್ ಮಾಡಿದ್ದೀನಿ ಅಲ್ವಾ, ಅದೊಂದು ಸ್ವಲ್ಪ ಒಂಚೂರು ಸ್ಟ್ರೈನ್ ಆಗಿತ್ತು, ಸ್ವಲ್ಪ ಕಷ್ಟ ಆಗುತ್ತೆ ಅಂದ್ಕೊಂಡು. Yes Lingu, you can do it. Super body. Oh super. ಕರೆಕ್ಟಾಗಿ ಎತ್ತಬೇಕು ನೋಡಿ ನಿಮ್ಗೆ ಎಷ್ಟಾಗುತ್ತೆ. ಇಲ್ಲೊಂದು ಒಂದು ಹುಡುಗ ಬರ್ತಾನೆ, ಅವ್ನ ಬಾಡಿ ವೇಟ್ ನೋಡಿ ಎಷ್ಟಿದೆ. ಎಸ್, ಒನ್ ಫಾರ್ಟಿ ಹಾಕ್ಕೊಂಡಿದ್ದೀನಿ, ಟ್ರೈ ಮಾಡ್ತೀನಿ ನೋಡಿ, ಮಾಡ್ತೀನಿ ಎಷ್ಟಾಗುತ್ತೆ ನೋಡೋಣ. ಇವಾಗ ರೆಪ್ಸ್ ಒಂದು ಒಂದು ರೆಪ್ ಮಾಡ್ತೀನಿ, ಈಸಿಯಾಗಿ ಲಿಫ್ಟ್ ಮಾಡ್ತೀನಿ ಅನ್ಕೊತೀನಿ. S, one forty K G ನೋಡಿ ಇದು ವಿತೌಟ್ ಬೆಲ್ಟ್ ಮಾಡಿ ಇಟ್ಬಿಟ್ಟೆ.
ರಿಲ್ಯಾಕ್ಸ್.
ನೆಕ್ಸ್ಟ್ ಆ ಹುಡುಗ ಬರ್ತಾನೆ, ಏನು ಮಾಡ್ತಾನೆ ಅಂದರೆ
ಏನಾಯಿ
ಬಾಹುಬಲಿ,
ಅವನು
I ಕುತ್ಕಲ್ಲ.
ಮಹೇಂದ್ರ ಬಾಹುಬಲಿ.
ನೋಡಿ ಎತ್ತಿ
ನೀನು ನೀನ್ ಎಷ್ಟು ಮಾಡ್ತಿ ಕೂಸೆ ಅಪ್ಪಾ.
ಎಷ್ಟಿದೆ ನನ್ನ ಬಾಡಿ ವೇಟ್ ಅಂದರೆ ತುಂಬ ಇದ್ದಾನೆ, ಆದರೂ is great ಅವನು.
ಸಾಕು ಬಿಡ. Core tight,
ಈಗ ನೋಡ್ತೀನಿ ನೋಡಿ ಎಷ್ಟಿದೆ ನೋಡಿ, ನೋಡೋಕೆ ನೋಡಿ ದಪ್ಪ ಇದ್ದಾನೆ. ದಪ್ಪ ಇರೋದು ನಾನು ಯಾವಾಗಲೂ ಹೇಳೋದು, ದಪ್ಪ ಇರೋದು ಮುಖ್ಯ ಅಲ್ಲ, ನೀವು ಆರೋಗ್ಯವಾಗಿದ್ದೀರಾ, ಆರೋಗ್ಯಕರ ಆಹಾರ ತಿಂತೀರಾ, ಫಿಟ್ಟಾಗಿರ್ಬೇಕು ನೋಡಿ ಸಾಕು.
core tight, back straight, lifting, breathe out, up, core tight, core tight, push up.
ಫಿಟ್ ಅಂದರೆ ಇದೇ ಥರ ನೋಡಿ, strength weight training ಮಾಡಬೇಕು.
Careful, careful, positive, you can do it. Push.
Struggle ಮಾಡೋದು ಯೂಶ್ವಲಿ ಡೆಡ್ ಲಿಫ್ಟ್ ನೋಡಿ ಬೆಸ್ಟ್ ಎಕ್ಸಸೈಸ್, ಆಮೇಲೆ ಅದೇ worst exercise.
First sit, take position, squat position.
ಒಂದು ಸತಿ ಏನಾದರೂ ನಿಮ್ಗೆ ಇಂಜುರಿ ಆದರೆ life long struggle ಮಾಡಬೇಕಾಗುತ್ತೆ ನೋಡಿ.
Take squat position first, sit down, sit, sit, core tight, hoof, up, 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 up.
ಆದರೂ ಅವ್ನು ಪಾಪ ಮಾಡ್ತಾ ಇದ್ದ, okay ಅವ್ನು ಮುಂಚೆಯಿಂದ ಮಾಡ್ತೀನಂತೆ.
Yes, yes, body.
ಆದ್ರೂ yes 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 super body ಮಾಡ್ದೆ.
Good. Super man, do it.
ಅಂತಿಂತೂ ಸ್ವಲ್ಪ ಕಷ್ಟಪಟ್ಟು ಕೇಳಿದೆ ಅವನಿಗೆ, ಮುಂಚೆ ಎಷ್ಟು ಮಾಡಿದ್ದೀನಿ ಅಂದರೆ ಒನ್ ಫಿಫ್ಟಿ ಎಲ್ಲ ಮಾಡಿದ್ದೀನಿ ನಾನು ಅಂತ.
Good. ನೋಡಿ, ದಪ್ಪ ಇರೋದು ಮುಖ್ಯ ಅಲ್ಲ, ಇದು strength is important.
okay fine.
ನೋಡಿ ಎಷ್ಟಿದೆ ವೆಯ್ಟ್ ನೋಡಿ, hundred, hundred ten, one six fifty, sixty, sixty, one twenty plus rod twenty, one forty K G is lifted.
ನಾನು ಬಿಗಿನಿಂಗ್ ಮತ್ತೆ ಅಂದರೆ ಸುಮ್ಮನೆ ಕಷ್ಟ ಆಗೋದು. but ನೋಡಿ ಎಷ್ಟು ದಪ್ಪ ಇದ್ದಾನೆ ಅವನು, but strength ಇದೆ ನೋಡಿ, strength ಇದೆ. One forty K G lift ಮಾಡ್ದ ಅವನು, ಗ್ರೇಟ್ ಅದು. ತುಂಬ ಖುಷಿ ಆಯಿತು ನನಗೆ.
ದಪ್ಪ ಇರೋದು ಮುಖ್ಯ ಅಲ್ಲ ನೋಡಿ, ಸ್ಟ್ರೆಂತ್ is important.
ದಪ್ಪ ಇರೋದು ಮುಖ್ಯ ಅಲ್ಲ ನೋಡಿ, ದಪ್ಪ ಇದ್ದರೂ ಸ್ಟ್ರೆಂತ್ ಇರಬೇಕು.
Strength ಎಷ್ಟು ಚೆನ್ನಾಗಿದೆ ನೋಡಿ, is good.
ಅದು ಅವನಿಗೆ The strength ಇದೆ, ಮಾಡೋಂಥದ್ದು ಗುಡ್ ಅವನು. ಅದ್ರ ಜೊತೆಗೆ ಸ್ವಲ್ಪ ಏನೇ ಆಹಾರಕರ ನಾನು ಟ್ರೈ ಮಾಡೋಕ್ಕೆ ಹೋದೆ, ಇದು ತಿರ್ಗಾ ಒಂದು ಟೆನ್ ಟೆನ್ ಆ್ಯಡ್ ಮಾಡಿದೆ. ಯೂಶ್ವಲಿ ನಾನು ಒಂದು ಒನ್ ಏಯ್ಟಿ ಟೂ ಹಂಡ್ರೆಡ್ ಎಲ್ಲ ಮಾಡಿದ್ದೀನಿ. ಅಲ್ಲ ಲೆಗ್ ಮಾಡಿದ್ನೆಲ್ಲ ಸ್ವಲ್ಪ ಕಷ್ಟ ಆಯಿತು, ಇದು ಸ್ಟ್ರಗಲ್ ಮಾಡಿದೆ, ಆಗಲಿಲ್ಲ, ಅದು ಬಿಟ್ಬಿಟ್ಟೆ ನಾನು. ಸ್ವಲ್ಪ ಆಯ್ತು, ಅದು ಅನ್ಕಂಫರ್ಟಬಲ್ ಆಗುತ್ತೆ, ನೆಕ್ಸ್ಟ್ ಹೋಗ್ಬಾರ್ದು ನೋಡಿ. ಟ್ರೈ ಮಾಡ್ತೀನಿ ಇನ್ನೊಂದು ಸತಿ. ಎಸ್, ಕಷ್ಟ ಆಯಿತು ನೋಡಿ, ಆಗಲ್ಲ, ಬಿಟ್ಬಿಟ್ಟೆ ನಾನು. ಯಾವಾಗಲೂ ನಿಮಗೆ ಅನ್ಕಂಫರ್ಟಬಲ್ ಆಯ್ತು ಅಂತ ಸ್ಟಾಪ್ ಮಾಡಿಬಿಡ್ಬೇಕು ನೋಡಿ. ಎಲ್ಲ ಮಾಡಿದ್ನ ಸ್ವಲ್ಪ ಫ್ಲೆಕ್ಸಿಬಿಲಿಟಿ ಎಲ್ಲ ಮಾಡ್ಕೊಂಡು ಸ್ಟ್ರೆಚ್ ಮಾಡಿಕೊಂಡು ಮತ್ತು ತಿರ್ಗಾ ಇವಾಗ ಹೊರಡ್ತೀನಿ. ಇವಾಗ ಎಲ್ಲ ಸ್ಟ್ರೆಚ್ ಮಾಡ್ತಾಯಿದ್ದೀನಿ. ಯಾವಾಗಲೂ ನೋಡಿ ಎಕ್ಸಸೈಸ್ ಆದಮೇಲೆ ನೀವು ತುಂಬ ಜನ ಸ್ಟ್ರೆಚಿಂಗೇ ಮಾಡಲ್ಲ. ಎಕ್ಸಸೈಸ್ ಆದಮೇಲೆ ನೀವು ಸ್ಟ್ರೆಚಿಂಗ್ ಮಾಡಲೇಬೇಕು ನೋಡಿ.
ಎಕ್ಸಸೈಸ್ ಎಷ್ಟು ಇಂಪಾರ್ಟೆಂಟು, ಸ್ಟ್ರೆಚಿಂಗ್ ಕೂಡ ಅಷ್ಟೇ ಇಂಪಾರ್ಟೆಂಟು. ತುಂಬ ಜನ ಡೈನಾಮಿಕ್ ವಾರ್ಮಪ್ಪು ಮಾಡಲ್ಲ, ಬಂದ ಕೂಡಲೇ ಸೀದಾ ವಾರ್ ವರ್ಕೌಟೇ ಸ್ಟಾರ್ಟ್ ಮಾಡಿಬಿಡ್ತಾರೆ. ಸ್ಟ್ರೆಚಿಂಗು ಮಾಡಿ ವಾರ್ಮಪ್ಪು ಮಾಡಬೇಕು ಹೋಗ್ಬೇಕಾದ್ರೆ, ಆಮೇಲೆ ಸ್ಟ್ರೆಚಿಂಗ್ ಮಾಡಬೇಕು, ನೀಟಾಗಿ ಕೂಲ್ಡೌನ್ ಮಾಡಿಕೊಂಡು ಸ್ಟ್ರೆಚ್ ಮಾಡಿಕೊಂಡು ಆಮೇಲೆ ಹೋಗ್ಬೇಕು ನೋಡಿ. ತುಂಬ ಜನ ಏನಂದರೆ ಸ್ಟ್ರೆಚಿಂಗೇ ಮಾಡಲ್ಲ. ಸ್ಟ್ರೆಚಿಂಗ್ ಮಾಡಬೇಕು ಈ ಥರ ಎಲ್ಲ ಬ್ಯಾಕೆಲ್ಲ ನಿಮ್ಗೆ, ಯಾಕಂದರೆ ಡೆಡ್ ಲಿಫ್ಟ್ ಮಾಡಿದಾಗ ಮತ್ತು ನಿಮ್ಗೆ ಸ್ಕ್ವಾಟ್ ಮಾಡಿದಾಗ ಇದೆಯಲ್ಲ ಎಲ್ಲ ಫುಲ್ ನೀಟಾಗಿ ಸ್ಟ್ರೆಚ್ ಆಗಬೇಕು. ಸ್ಟ್ರೆಂತ್ ಎಷ್ಟು ಸ್ಟ್ಯಾಮಿನಾ ಇರಬೇಕು, ಸ್ಟ್ರೆಂತ್ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು. ಈ ಮೂರು ಇತ್ತು ಅಂದ್ಕೊಳ್ಳಿ ಸೂಪರ್. ಅದ್ರ ಜೊತೆಗೆ ಲೈಫ್ ಸ್ಟೈಲ್ ನಿಮ್ಗೆ ತುಂಬ ಚೆನ್ನಾಗಿ ಚೆನ್ನಾಗಿ ಇಟ್ಕೊಂಡಿರಬೇಕು, ತಿನ್ನೋಂಥ ಫುಡ್ಡು ಚೆನ್ನಾಗಿರಬೇಕು. ನೋಡಿ, ಏಕೆ ಯೋಗ ಮಾಡೋರು ನೋಡಿ ಎಷ್ಟು ಫ್ಲೆಕ್ಸಿಬಿಲಿಟಿ ಇರುತ್ತೆ. ಯೋಗ ಮಾಡೋರಿಗೆ ಫ್ಲೆಕ್ಸಿಬಿಲಿಟಿ ಇರುತ್ತೆ, ಆಮೇಲೆ ಸ್ಟ್ರೆಂತ್ ಕಮ್ಮಿ ಇರುತ್ತೆ ಅವ್ರಿಗೆ. ಯಾಕಂದರೆ ವೆಯ್ಟ್ ಟ್ರೈನಿಂಗ್ ಮಾಡಲ್ಲ. ವೆಯ್ಟ್ ಟ್ರೈನಿಂಗು ಮಾಡಬೇಕು, ಮತ್ತು ನೀವು ಫ್ಲೆಕ್ಸಿಬಿಲಿಟಿ ಸ್ಟ್ರೆಂತ್ ಮತ್ತು ಫ್ಲೆಕ್ಸಿಬಿಲಿಟಿ ಮಾಡಬೇಕು, ಆಮೇಲೆ ನೀವು ಕಾರ್ಡಿಯೋನು ಮಾಡಬೇಕು.
ಆಯ್ತು ನೋಡಿ, ಇವತ್ತು ಎಕ್ಸಸೈಸ್ ಮುಗೀತು, ಕಲ್ಟ್ಗೆ ಹೋಗ್ತಾ ಇದೀವಿ ನೋಡಿ ಮನೆಗೆ. ರಾಜು ಕುಸುಮರಿಗೆ ಇವಾಗ ಇಡ್ಲಿ ಕೊಡಿಸ್ಬೇಕು ನಾನು.
ಮುಗೀತು. ವೈಫ್ ಕರ್ಕೊಂಡು ಅವಳು ಇಡ್ಲಿ ತಿನ್ನಿಸು ಇಡ್ಲಿ ತಿನ್ನಿಸ್ತಾ ಅಂತಾಯಿದ್ರು.
ಇಡ್ಲಿ ಕೊಡ್ಸೋ ಇಡ್ಲಿ ಕೊಡ್ಸೋ ಅಂತ. ಅಮ್ಮ ನನ್ನ ಖುಷಿ, ಕೊಡಿಸ್ತೀನಿ ಅಮ್ಮ ನಿನಗೆ ಇಡ್ಲಿ ಕೊಡಿಸ್ತೀನಿ.
ಆಯ್ತಮ್ಮ ಬಾ ಇಡ್ಲಿ ತಿನ್ನಿಸ್ತೀನಿ ಅಂದ್ಬಿಟ್ಟು ಅಲ್ಲೇ ಬಿ ಜಿ ಎಸ್ ಹತ್ರ ಒಂದು ಲೆಫ್ಟ್ ಸೈಡಲ್ಲಿ ಒಂದು ಹೋಟ್ಲಿದೆ, ಕರ್ಕೊಂಡು ಹೋದೆ.
ಹ್ಞೂ ನೀನು ನಾಳೆ ನಾಳೆ ನಿನಗೆ ಇಡ್ಲಿ, ಇವಾಗ ಸಾರಿ ಇವತ್ತೇ ಕೊಡಿಸ್ತೀನಿ,
ಇಡ್ಲಿ ಬೇಕು, ಲಾಸ್ಟ್ ಟೈಮ್ ಕೊಡಿಸೇ ಇರಲಿಲ್ಲ ಅವಳಿಗೆ, ಅಳ್ತಾಯಿದ್ಳು ಇಡ್ಲಿ ಇಡ್ಲಿ ಅಂತ ಇದ್ರು.
ಇವತ್ತೇ ಕೊಡಿಸ್ತೀನಿ ನಾಳೆ ಎಕ್ಸಸೈಸ್ ನಿನಗೆ, ಓಕೆನಾ?
ಇಡ್ಲಿ ಕೊಡಿಸ್ತೀನಿ ಬಾರಮ್ಮ, ಆಯ್ತಮ್ಮ ಓಕೆ ಅಂತ.
ಇಡ್ಲಿ ತಿಂತೀಯಂತೆ ಹೋಗೋಣ ಇವಾಗ.
ಸ್ವಲ್ಪ ತರಲೆ ಅವಳು.
ಗ್ರೌಂಡ್ ಫ್ಲೋರ್ ಗ್ರೌಂಡ್ ಫ್ಲೋರ್ ಬಂದ್ಬಿಟ್ಟು ಹೇಗಿರಮ್ಮ.
ಅದಿದ್ರೆ ಆಮೇಲೆ ಲಿಫ್ಟ್, ಆಮೇಲೆ ಗ್ರೌಂಡ್ ಪಾರ್ಕಿಂಗ್ ಬಂತದೆ.
ಹೋಗೋಣ ಫಸ್ಟ್ ಫ್ಲೋರ್ಗೆ ಹೋಗೋಣ.
ಆ್ಯಕ್ಚುಲಿ ನಾವು ಫಸ್ಟ್ ಫ್ಲೋರಲ್ಲಿ ನೋಡಿ ಬೈಕ್ ಆಚೆ ನಿಲ್ಲಿಸಿದ್ದೆ,
ಗ್ರೌಂಡ್ ಫ್ಲೋರ್ ಪಾರ್ಕಿಂಗ್ಗೆ ನಮ್ದು ಅಲ್ಲಿ ನಿಲ್ಸಿದೆ ನಾವು ಒಳಗಡೆ. ಅಮ್ಮ ಇಡ್ಲಿ ತಿಂತೀಯಾ?
ಮತ್ತು ಫಸ್ಟ್ ಫ್ಲೋರ್ಗೆ ಹೋದ್ವಿ.
ಇಡ್ಲಿ ಕೊಡ್ಸಿಲ್ಲ ಅಂದರೆ
ಖುಷಿ ಮೇರಿ ಅನ್ಕೊಂಡು ನಿಂತಿದ್ಲು.
ಲಾಸ್ಟ್ ಟೈಮ್ ಅಳ್ತಾ ಇದ್ರು, ಇಡ್ಲಿನೂ ಕೊಡ್ಸಿಲ್ಲ ನನಗೆ, ಇಡ್ಲಿನೂ ಕೊಡ್ಸಿಲ್ಲ ಅಂತ.
ಹ್ಞೂ ನನಗೆ ಇಡ್ಲಿ ಬೇಕು.
ಇಡ್ಲಿ ಕೊಡಿಸ್ತೀನಿ ಆಯ್ತಮ್ಮ, ಆಯ್ತು ನಾಳೆ ಬರ್ ಮಾಡು. ಹೋಗೋಣ ಬಾ ಫಸ್ಟ್ ಫ್ಲೋರ್ಗೆ.
ಇವಳು ನೋಡಿ ಇವಾಗ ಏನು ಹೇಳ್ತಾರೆ ಅಂದರೆ, ಅಮ್ಮ ಈ ಲಿಫ್ಟಲ್ಲಿ ಸಂಧಿ ಒಳಗಡೆ ಫೋನ್ ಹಾಕ್ಬಿಟ್ರೆ ಹೆಂಗೆ ಅಂತಾಳೆ.
ಹಾಂ ಓಯ್ ಮುಗೀತು ನೋಡಿ, ಹೋಗೋಣ. ಗಾಡಿ ನಮ್ಮ ಅಲ್ಲಿ ನಿಂತಿದೆ.
ಎಸ್, ಬೈಕ್ ಅಲ್ಲಿ ನಿಂತಿದೆ ನೋಡಿ.
ಇಡ್ಲಿ ಒಂದು ಕೊಡಿಸ್ತೀನಿ. ರಾಜುಗೆ ಇಡ್ಲಿ ಬೇಕು ಇಡ್ಲಿ ಬೇಕು ಅಂದ್ರೆ ಇಡ್ಲಿ ಸಾಂಬಾರು ಕೊಡಿಸಿದ್ದೀನಿ ನಿನಗೆ.
ರಾಜು ಇಡ್ಲಿ.
ಇಡ್ಲಿ ಸಾಂಬಾರು ತಿಂತೀಯ? ಆಲ್ the best ರಮಿ. ನಾನೊಂದು ರವೆ ಇಡ್ಲಿ ತಿಂತಾ ಇದ್ದೀನಿ ನೋಡಿ. ಇನ್ನೊಂದು ದೋಸೆ ಹೇಳಿದ್ದೀನಿ, ರವೆ ದೋಸೆ ಅಂತ ಬರುತ್ತೆ, ರವೆ ದೋಸೆ ಅಂತ ತಿಂತೀನಿ. ಓಕೆ. ಹ್ಞೂ ಖುಷಿ ತಿಂತಿದೆ ಇನ್ನು. ಓಕೆ, ಮತ್ತೆ ಒಂದು ರವೆ ದೋಸೆ ಬಂತು. ರಾಜು ನಿನಗೆ ಕೊಡ್ತೀನಿ ಅನ್ಕೊಂಡಿದ್ದೆ ದೋಸೆ ನೋಡಿ, ಇವತ್ತು ರವೆ ದೋಸೆ ತಿಂತಿದ್ದಾಳೆ. ಬಟ್ ನಾಳೆ ಎಕ್ಸಸೈಸ್ ಮಾಡಿ ಕರಗಿಸ್ತಾಳೆ ಅಲ್ಲಮ್ಮ? ಕರಗಿಸ್ತಿದ್ದಾನೆ ಚೆನ್ನ. ಅಲ್ಲೊಂದು ಅಲ್ಲೊಂದು ಪ್ಲೇಟ್ ಇದೆ, ಅದ್ರಲ್ಲಿ ಊಟ ನೋಡಿ ಎಷ್ಟು ಬಿಟ್ಟಿದ್ದಾರೆ ಅಂದರೆ ಸಿಕ್ಕಾಪಟ್ಟೆ ಊಟ ಬಿಟ್ಟಿದ್ದಾರೆ. ಯಾವತ್ತೂ ಊಟ ವೇಸ್ಟ್ ಮಾಡಬಾರ್ದು ನೋಡಿ, ವೇಸ್ಟ್ ಮಾಡಬಾರ್ದು ನೋಡಿ. ನೀನು ಮತ್ತೊಂದು ನೋಡಿ, ರಾಜು ವೇಸ್ಟ್ ಮಾಡಲ್ಲ ನೋಡ್ಬಿಟ್ಟು ತಿರ್ಗಾ ಎರಡು ಇಡ್ಲಿ ತಿಂದ್ಬಿಟ್ಟು ಇವಾಗ ಡಿಪ್ ಮಾಡ್ಕೊಂಡು ತಿರ್ಗಾ ಎರಡು ಇಡ್ಲಿ ತಿರ್ಗಾ ಎರಡು ಇಡ್ಲಿ ಡಿಪ್ ಮಾಡಿಸ್ಕೊತಾ ಇದ್ದಾಳೆ ನೋಡಿ.
ವೇಸ್ಟ್ ಮಾಡಲ್ಲ ರಾಜು, ತಿಂತಾಳೆ, ಬಟ್ ನಾಳೆ ಕರಗಿಸ್ತಾಳೆ. ತಿನ್ನಬೇಕು, ಕರಗಿಸ್ಬೇಕು ಅಲ್ಲಮ್ಮ, ತಿನ್ನಬೇಕು, ಕರಗಿಸ್ಬೇಕು. ಅಲ್ಲಿದ್ರೆ ತುಂಬ ನೋಡಿ ಊಟ ಇದೆ, ಅದರಲ್ಲಿ ಎರಡು ಪಲ್ಯ ತುಂಬ ಇದೆ, ಇಷ್ಟೊಂದು ರೈಸ್ ಇದೆ. ಆಮೇಲೆ
ಆ ಹುಡುಗಿ ಅದಕ್ಕೆ ಸಣ್ಣ ಕಾಳಾಗ್ಯಾಳ.
ಇವಳು ಹೇಗ್ತಾಳೆ ನೋಡಿ, ಅವಳು ಸಣ್ಣಕ್ಕಿದ್ದಾಳೆ. ಹಂಗೆಲ್ಲ ವೇಸ್ಟ್ ಮಾಡಬಾರ್ದು, ಹೌದ್ ತಾನೆ? ಎಲ್ಲ ಬಿಡಿ, ಮ್ಯಾನೇಜರ್ ನೋಡ್ಕೊಂಡು ಹೋಗ್ತಾರೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ. ಸರಿ ಮತ್ತೆ ತಿನ್ನು.
ಜಾಸ್ತಿ ತಿಂದ್ಬಿಟ್ಟೆ, ಹೊಟ್ಟೆ ಹಾಕಲ್ಲ ನನಗಿದೆ.
ಹೌದಾ? ತಿಂತಿದ್ಯಾ ಇಡ್ಲಿ? ನಾಲ್ಕು ಇಡ್ಲಿ ತಿಂದಿದ್ದೀನಿ, ಅದ್ರಾಗ ನಾನೊಂದು ತಿಂತೀನಿ.
ಅಬ್ಬಬ್ಬಬ್ಬ, ತಿನ್ಬಾಡ್ರಿ ಜಾಸ್ತಿ.
ಮೂರು ಸಣ್ಣ ಸಣ್ಣ
ಅಬ್ಬಬ್ಬಬ್ಬ.
ಸಣ್ಣ ಇಡ್ಲಿ. ಕುತ್ಕೋ ಎಲ್ಲ ಇಡ್ಲಿ ತಿಂದಿದ್ಯಾ? ನಾಲ್ಕು ಇಡ್ಲಿಲಿ ಎರಡು ಇಡ್ಲಿ ತಿಂದು ಫಸ್ಟು, ಅದು ಆಮೇಲೆ ಡಿಪ್ ಮಾಡ್ಕೊಂಬಂದೆ, ಬೇಡ ಅಂತ ನಾನೇ ತಿಂತಿ. ಪಾಪ ಕೇಳ್ತಾನೆ, ನನ್ನ ಖುಷಿ. ತಿನ್ನಬೇಕು, ಕರಗಿಸ್ಬೇಕು,
ತಿನ್ಬೇಕು, ಕರಗಿಸ್ಬೇಕು,
ಆರೋಗ್ಯವಾಗಿರ್ಬೇಕು. ಓಕೆ
ತಿನ್ಬೇಕು, ಕರಗಿಸ್ಬಾರ್ದು.
ಐದ ಒಲಿ ಡಮ್ಮಿ.